ಅನೇಕ ವರ್ಷಗಳಿಂದ ಅವರು ಕರ್ತನೊಂದಿಗಿದ್ದಾರೆ ಅವರ ಪ್ರಾರ್ಥನೆಗಳು ಜೀವಂತವಾಗಿವೆ ಜೀವಂತವಾಗಿವೆ ಅವರ ವಾಕ್ಯಗಳಿಂದ ದೇವರು ಮಾತಾಡುತ್ತಾರೆ the ಗಾಡ್ ಫಾರ್ ದ ವಿಷನ್ ಜೀಸಸ್ ಕಾಲ್ಸ್ ವಿಚ್ ಕಂಟಿನ್ಯೂಸ್ ಇಂದು ಕೂಡ ಏಸು ಕರೆಯುತ್ತಾನೆ ದರ್ಶನ ಮುಂದುವರಿಯುತ್ತಿದೆ ಅದಕ್ಕಾಗಿ ದೇವರಿಗೆ ವಂದಿಸುತ್ತೇವೆ ಪ್ರಪಂಚದಾದ್ಯಂತ ಲಕ್ಷಾಂತರ ಜನರಿಗೆ ಸೇವೆ ಆತನಿಗೆ ವಂದಿಸುತ್ತೇವೆ ಥ್ಯಾಂಕ್ ಯು ಫಾರ್ ಫಾರ್ ಪ್ರೇಯರ್ಸ್ ಅಸ್ ನಿಮ್ಮ ಪ್ರಾರ್ಥನೆಗಳಿಗಾಗಿ ಕೂಡ ವಂದಿಸುತ್ತೇವೆ ಅ ವಂಡರ್ಫುಲ್ ಫ್ರಮ್ ಚಂದ್ರಿಕಾ ಚಂದ್ರಿಕಾಳ ರೂರ್ ಚಂದ್ರಿಕೆಯಿಂದ ಒಂದು ಬಹಳ ಅದ್ಭುತ ಸಾಕ್ಷಿ ಇಲ್ಲಿದೆ ನೈನ್ಟೀನ್ ನೈನ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಲೋನ್ ಆಫ್ ಟು ಸ್ಟಾರ್ಟ್ ಸ್ಮಾಲ್ ಬಿಸ್ನೆಸ್ ದ ಪ್ರೈಮ್ ಮಿನಿಸ್ಟರ್ ಪ್ರಧಾನ ಮಂತ್ರಿ ಯೋಜನೆಯಲ್ಲಿ ತೊಂಬತ್ತೈದು ಸಾವಿರ ಸಾಲವನ್ನು ಪಡೆದರು ಪೋಲ್ಟ್ರಿ ಬಿಸ್ನೆಸ್ ಕೋಳಿ ಸಾಕಾಣಿಕೆ ಪ್ರಾರಂಭಿಸಿದರು ಸೈಕ್ಲೋನ್ ಹಿಟ್ ದ ಪ್ಲೇಸ್ ಆ ಸ್ಥಳದಲ್ಲಿ ಚಂಡಮಾರುತ ಹೊಡೆಯಿತು ಆಲ್ ದ ಚಿಕನ್ ಡೈಟ್ ಎಲ್ಲ ಕೋಳಿಗಳು ಸತ್ತು ಹೋದವು ಬಿಸ್ನೆಸ್ ಕೊಲಾಪ್ಸ್ಡ್

ನಾವು ಕಾನೂನಾತ್ಮಕ ಕ್ರಮ ತೆಗೆದುಕೊಳ್ಳುತ್ತೇವೆ ಹೌ ಕ್ಯಾನ್ ವಿರಿಸಬೇಕು ಇಫ್ ಐ ಡೈನ್ ವಾಟ್ ವಿಲ್ೈ ಲೋನ್ ಸತ್ತರೆ ನನ್ನ ಸಾಲ ಏನಾಗುತ್ತದೆ

And Brother Dinakaran was talking about a soldier whose debts the king totally forgave. Great peace filled her heart. Very soon, the next manager in that bank called her. And when he heard her story, ಹೊರಗೆ ಬಂದಿನಕರನ್ ಅವರ ಕಣ್ಣೀರು ಪ್ರಾರ್ಥನೆಗಳ ಮೂಲಕ ಅವರು ಜೀವಂತವಾಗಿದ್ದಾರೆ ದೈಬಲ್ ಸೇಸ್ ನೀತಿವಂತನನ್ನು ನೆನೆಸುವುದು ಆಶೀರ್ವಾದವಾಗಿದೆ ಈ ಸೇವೆ ಮುಂದುವರಿಯುತ್ತದೆ ಫ್ರಮ್ ಜನರೇಷನ್ ಟು ಜನರೇಷನ್ ತಲೆಮಾರಿನಿಂದ ತಲೆಮಾರಿನವರೆಗೆ ಸಹೋದರ ದಿನಕ್ಕರನ್ ಅವರಿಗೆ ಕೊಟ್ಟಂತ ಅದೇ ದರ್ಶನದೊಂದಿಗೆ ಟು ಬ್ರಿಂಗ್ ಟು ದ ಬ್ರೋಕನ್ ಹಾರ್ಟ್ ಮುರಿದ ಮನದವರಿಗೆ ಸ್ವಸ್ಥತೆಯನ್ನು ತರುವುದಕ್ಕಾಗಿ ಈ ಸೇವೆಯನ್ನು ಮುಂದುವರಿಸೋಣ ಮತ್ತು ಲಕ್ಷಾಂತರ ಜನರಿಗೆ ಸಂತೈಸುವಿಕೆ ತರೋಣ